ಹಾಯ್ ಎಲ್ರಿಗೂ ನಮಸ್ಕಾರ. ಇವತ್ತಿನ ಮಿನಿ ವ್ಲಾಗ್ನಲ್ಲಿ ಮನೆಯಲ್ಲಿ ಹೇಗೆ ಬೆಣ್ಣೆ ಮತ್ತು ತುಪ್ಪನ ಮಾಡ್ಕೊಳ್ಳೋದು ಅನ್ನೋದನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಹಾಲನ್ನು ಕಾಯಿಸಿ ಅದು ಕಂಪ್ಲೀಟ್ ತಣ್ಣಗಾದ ಮೇಲೆ ಫ್ರಿಜ್ನಲ್ಲಿ ಎತ್ತಿಟ್ಟು ಒನ್ ಅವರ್ ಎರಡು ಅವರ್ ಹಾಗೆ ಬಿಟ್ಟರೆ ಈ ರೀತಿಯಾಗಿ ಕೆನೆ ಕಟ್ಟಿರುತ್ತೆ. ಈ ಕೆನೆ ಎಲ್ಲ ಕಲೆಕ್ಟ್ ಮಾಡಿ ಈ ರೀತಿಯಾಗಿ ಎತ್ತಿಟ್ಕೊಂಡಿರ್ತೀನಿ. ಒಂದು ಮಿಕ್ಸಿ ಜಾರ್ಗೆ ಎತ್ತಿಟ್ಕೊಂಡಂತಹ ಕೆನೆಯನ್ನು ಈ ರೀತಿ ಹಾಕ್ಕೊಂಡು ಕೆನೆ ಮುಳುಗುವಷ್ಟು ಕೋಲ್ಡ್ ವಾಟರನ್ನು ಸೇರಿಸಿ ಗ್ರೈಂಡ್ ಮಾಡ್ಕೊತಾ ಇದ್ದೀನಿ. ಗ್ರೈಂಡ್ ಮಾಡಿಕೊಂಡು ಈ ರೀತಿಯಾಗಿ ಪೇಸ್ಟ್ ರೂಪದಲ್ಲಿ ಈ ರೀತಿ ಆಗಿರುತ್ತೆ. ಇದಕ್ಕೇ ವಾಮ್ ವಾಟರನ್ನು ಸೇರಿಸ್ಕೊಂಡು ಮತ್ತೆ ಗ್ರೈಂಡ್ ಮಾಡಿಕೊಂಡ್ರೆ ಈ ರೀತಿಯಾಗಿ ಬೆಣ್ಣೆ ಮತ್ತು ಮಜ್ಜಿಗೆ ಸಪ್ರೇಟ್ ಆಗುತ್ತೆ. ಇದನ್ನು ಒಂದು ಬೌಲ್ಗೆ ಟ್ರಾನ್ಸ್ಫರ್ ಮಾಡ್ಕೊತಾ ಇದ್ದೀನಿ. ಇದೇ ಪ್ರೊಸೀಜರ್ನಲ್ಲಿ ಎಲ್ಲವನ್ನು ಮಾಡ್ಕೊಂಡ್ಮೇಲೆ ಬೆಣ್ಣೆಯನ್ನೆಲ್ಲ ಈ ರೀತಿಯಾಗಿ ಉಂಡೆಯನ್ನು ಕಟ್ಟಿ ಕಲೆಕ್ಟ್ ಮಾಡಿ ಒಂದು ಪಾತ್ರೆಗೆ ಟ್ರಾನ್ಸ್ಫರ್ ಮಾಡ್ಕೊತಾ ಇದ್ದೀನಿ. ಬೆಣ್ಣೆಯನ್ನು ಎರಡರಿಂದ ಮೂರು ಬಾರಿ ಈ ಥರ ನೀಟಾಗಿ ತೊಳ್ಕೊಂಡ ನಂತರ ಇದನ್ನು ಕಾಯೋದಕ್ಕೆ ಇಡ್ತಾ ಇದ್ದೀನಿ. ಬೆಣ್ಣೆ ಕರಗುವಂಥ ಸಮಯದಲ್ಲಿ ಒಂದು ಆರರಿಂದ ಏಳು ಲವಂಗವನ್ನು ಸೇರಿಸ್ಕೊತಾ ಇದ್ದೀನಿ. ಕಂಪ್ಲೀಟಾಗಿ ಕಾದ ನಂತರ ಬರುವಂಥ ತುಪ್ಪವನ್ನು ಒಂದು ಗ್ಲಾಸ್ ಕಂಟೈನರ್ನಲ್ಲಿ ಈ ರೀತಿಯಾಗಿ ಸ್ಟ್ರೈನರ್ನ ಸಹಾಯದಿಂದ ಸೋಸಿಟ್ಕೊಂಡಿದ್ದೀನಿ. ಇದರ ಕಂಪ್ಲೀಟ್ ವಿಡಿಯೋನ ಸಹ ಅಪ್ಲೋಡ್ ಮಾಡಿದ್ದೀನಿ. ಇಂಟ್ರೆಸ್ಟ್ ಇರೋರು ಹೋಗಿ ಚೆಕ್ ಮಾಡಿ ಅದನ್ನು ವಾಚ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ಫಾಲೋ ಮಾಡೋದನ್ನು ಮಾತ್ರ ಮರಿಬೇಡಿ. Thank you.